ಮೋದಿಗೆ ಟ್ರಂಪ್ಗಿಂತ ದೇವರೇ ಮುಖ್ಯ. ದೇವರನ್ನ ನೋಡೋಕೆ ಟ್ರಂಪ್ ಆಹ್ವಾನ ನಿರಾಕರಿಸಿದ್ರ ಈ ದೇಶವನ್ನ ಆ ಜಗನ್ನಾಥನೇ ಕಾಪಾಡಬೇಕು. ನಮಸ್ಕಾರ, eedina ಡಾಟ್ ಕಾಮ್ಗೆ ಸ್ವಾಗತ. ನಾನು ಜಿ ಎಂ ಪವಿತ್ರ. ಪ್ರಧಾನಮಂತ್ರಿ Narendra Modi ಇತ್ತೀಚೆಗೆ ಒಡಿಶಾದ ಜಗನ್ನಾಥ ಸನ್ನಿಧಿಗೆ ಭೇಟಿಯನ್ನ ಆದ್ಯತೆಯನ್ನಾಗಿಟ್ಕೊಂಡು ಅಮೆರಿಕದ ಅಧ್ಯಕ್ಷ ಡೊನಾಲ್ಡ್ ಟ್ರಂಪ್ ಅವರ ಆಹ್ವಾನವನ್ನ ತಿರಸ್ಕರಿಸಿದ್ದೇನೆ ಅನ್ನೋ ಹೇಳಿಕೆಯನ್ನ ಕೊಟ್ಟಿದ್ದಾರೆ. ಸೊ ಈ ಹೇಳಿಕೆ ಒಂದು ಧಾರ್ಮಿಕ ಭಕ್ತಿಯ ಪ್ರದರ್ಶನದಂತೆ ಕೆಲವರಿಗೆ ಕಾಣಬಹುದು. ಆದರೆ ಇದರ ಹಿಂದಿನ ರಾಜಕೀಯ ತಂತ್ರಗಾರಿಕೆ ಮತ್ತು ಆಡಳಿತದ ದೌರ್ಬಲ್ಯವನ್ನ ಗಮನಿಸದೇ ಇರೋಕೆ ಸಾಧ್ಯನೇ ಇಲ್ಲ. ದೇಶದ ಆಡಳಿತವನ್ನು ಹಿಡಿದಿರುವಂತಹ ನಾಯಕನೊಬ್ಬ ರಾಷ್ಟ್ರೀಯ ಜವಾಬ್ದಾರಿಗಳಿಗಿಂತ ಧಾರ್ಮಿಕ ಕಾರ್ಯಕ್ರಮಗಳಿಗೆ ಆದ್ಯತೆ ನೀಡಿದಾಗ ಇದು ಆಡಳಿತದಲ್ಲಿ ಗಂಭೀರ ಲೋಪವನ್ನು ಎತ್ತು ತೋರಿಸುತ್ತೆ.
ನನಗಿಷ್ಟ ನಂದಿನಿ ತುಪ್ಪ. ಶುದ್ಧ ತುಪ್ಪ ಅಂದ್ರೆ ನಂದಿನಿ.
ಪ್ರಧಾನಮಂತ್ರಿ Narendra Modi ಒಡಿಶಾದ ಜಗನ್ನಾಥ ಸನ್ನಿಧಿಯ ದರ್ಶನಕ್ಕೆ ಹೋಗೋಕೆ ಅಮೆರಿಕದ ಅಧ್ಯಕ್ಷ ಡೊನಾಲ್ಡ್ ಟ್ರಂಪ್ ಅವರ ಆಹ್ವಾನವನ್ನ ತಿರಸ್ಕರಿಸಿದ್ದಾಗಿ ಹೇಳ್ಕೊಂಡಿದ್ದಾರೆ. ಈ ಘಟನೆ ಮೋದಿಯವರು ಸನಾತನ ಧರ್ಮದ ಪರವಾಗಿ ತಮ್ಮ ಭಕ್ತಿಯನ್ನ ತೋರಿಸೋ ಸಾಧನವಾಗಿ ಬಿಂಬಿಸಿಕೊಂಡಿದ್ದಾರೆ. ಆದರೆ ಈ ಕ್ರಮವನ್ನ ದೇಶದ ಆಡಳಿತದ ದೃಷ್ಟಿಯಿಂದ ನೋಡಿದಾಗ ಇದೊಂದು ರಾಜಕೀಯ ನಾಯಕನ ಜವಾಬ್ದಾರಿಯಿಂದ ದೂರ ಸರಿಸಿ ಜನರ ಗಮನವನ್ನ ಭಾವನಾತ್ಮಕ ವಿಷಯಗಳಿಗೆ ತಿರುಗಿಸೋ ತಂತ್ರವಾಗಿ ಕಾಣಿಸುತ್ತೆ. ದೇಶದ ಪ್ರಧಾನಿಯಾಗಿ ಮೋದಿಯವರ ಆದ್ಯತೆ ರಾಷ್ಟ್ರದ ಒಳಿತಿಗಾಗಿ ಕೆಲಸ ಮಾಡೋದು, ಅಂತಾರಾಷ್ಟ್ರೀಯ ಸಂಬಂಧಗಳನ್ನು ಬಲಪಡಿಸೋದು ಮತ್ತು ಆರ್ಥಿಕ ರಾಜಕೀಯ ಸವಾಲುಗಳನ್ನು ಎದುರಿಸೋದು. ಟ್ರಂಪ್ ಆಹ್ವಾನ ಭಾರತ ಅಮೆರಿಕ ಸಂಬಂಧಗಳನ್ನು ಗಟ್ಟಿಗೊಳಿಸುವ ಒಂದು ಅವಕಾಶ ಆಗಿತ್ತು. ಆದರೆ ಈ ಆಹ್ವಾನವನ್ನು ತಿರಸ್ಕರಿಸಿ ಜಗನ್ನಾಥನ ದರ್ಶನಕ್ಕೆ ಒಡಿಶಾಗೆ ತೆರಳೋದನ್ನು ಆದ್ಯತೆಯಾಗಿಸಿರೋದು ರಾಷ್ಟ್ರೀಯ ಆದ್ಯತೆಗಳಿಗಿಂತ ಧಾರ್ಮಿಕ ಭಾವನೆಗಳಿಗೆ ಹೆಚ್ಚಿನ ಮಹತ್ವ ನೀಡ್ತಾ ಇರುವಂತಹ ಸಂಕೇತ. ಸೊ ಟ್ರಂಪ್ ತಮ್ಮ ಆಡಳಿತದ ಅವಧಿಯಲ್ಲಿ ತೆರಿಗೆ, ವ್ಯಾಪಾರ ಮತ್ತು ರಾಜಕೀಯ ಒತ್ತಡಗಳನ್ನ ತಮ್ಮ ರಾಜತಾಂತ್ರಿಕ ಸಂಬಂಧಗಳಲ್ಲಿ ಆಯುಧವನ್ನಾಗಿ ಬಳಸ್ಕೊಂಡಂತವ್ರು. ಇಂಥ ಸಂದರ್ಭದಲ್ಲಿ ಭಾರತದಂಥ ರಾಷ್ಟ್ರ ತನ್ನ ಆರ್ಥಿಕ ಮತ್ತು ರಾಜಕೀಯ ಸ್ಥಿರತೆಯನ್ನು ಕಾಪಾಡ್ಕೊಳ್ಳೋಕೆ ಇಂಥ ಆಹ್ವಾನವನ್ನ ಗಂಭೀರವಾಗಿ ಪರಿಗಣಿಸಬೇಕಾಗಿತ್ತು. ಆದ್ರೆ ಮೋದಿ ಈ ಆಹ್ವಾನವನ್ನು ತಿರಸ್ಕರಿಸಿ ಜಗನ್ನಾಥನ ದರ್ಶನವನ್ನ ಮುಂದಿಟ್ಕೊಂಡಿರೋದು ದೇಶದ ಜನರ ಭಾವನೆಗಳಿಗೆ ಆದ್ಯತೆ ನೀಡೋ ಒಂದು ರಾಜಕೀಯ ತಂತ್ರವಾಗಿಯೇ ಕಾಣಿಸುತ್ತೆ. ಸೊ ಮೋದಿಯವರ ಈ ಕ್ರಮ ಅವರ ಭಕ್ತಗಣ ಸನಾತನ ಧರ್ಮಕ್ಕೆ ಮೋದಿ ಕೊಡೋ ಗೌರವ ಅಂತ ಕೊಂಡಾಡ್ತಾ ಇದೆ. ಸೊ ಸಾಮಾಜಿಕ ಜಾಲತಾಣಗಳಲ್ಲಿ ನಮ್ಮ ಸಂಸ್ಕೃತಿಯನ್ನ ಎತ್ತಿ ಹಿಡಿಯೋ ಮೋದಿಯವರ ಭಕ್ತಿಯ ಶಕ್ತಿ ಅಂತ ಡೋಲ್ ಬಾರಿಸೋರ ಸಂಖ್ಯೆ ಕಡಿಮೆ ಏನಿಲ್ಲ. ಸೊ ಮೋದಿಯವರ ಈ ಹೇಳಿಕೆಯನ್ನ ಕೇಳಿದ ದೇಶದ ಒಂದು ವರ್ಗದ ಭಕ್ತಗಣ, ನೋಡಿರಯ್ಯ ನಮ್ಮ ಸನಾತನ ಧರ್ಮದ ಬಗ್ಗೆ ಮೋದಿಜಿಗೆ ಎಂತ ಶ್ರದ್ಧೆ ಅಂತ ಡೋಲು ಬಜಾಯಿಸೋದು ಖಂಡಿತ. ಆದ್ರೆ ಈ ಭಾವನಾತ್ಮಕ ಆಕರ್ಷಣೆಯ ಹಿಂದೆ ಇರುವಂತಹ ರಾಜಕೀಯ ತಂತ್ರವನ್ನ ಗಮನಿಸದೆ ಕೇವಲ ಧಾರ್ಮಿಕತೆಯ ಆವರಣದಲ್ಲಿ ಕಳೆದು ಹೋಗೋದು ಒಂದು ದುರಂತ.
ಇದರ ಹಿಂದಿನ ವಾಸ್ತವವನ್ನು ಗಮನಿಸಿದಾಗ ಇದು ಜನರ ಧಾರ್ಮಿಕ ಭಾವನೆಗಳನ್ನ ಹಿಡಿದುಕೊಂಡು ರಾಜಕೀಯ ಲಾಭ ಪಡೆಯುವ ಒಂದು ತಂತ್ರ. ದೇಶದ ಆಡಳಿತ ಜವಾಬ್ದಾರಿಯನ್ನು ಹೊತ್ತಿರುವಂಥ ನಾಯಕನಿಗೆ ಜನರ ಭಾವನೆಗಳನ್ನ ಗೌರವಿಸೋದು ಮುಖ್ಯ ಆದರೂ ಸಹ ಆ ಭಾವನೆಗಳನ್ನ ರಾಜಕೀಯ ಲಾಭಕ್ಕಾಗಿ ಬಳಸ್ಕೊಳ್ಳೋದು ಎಷ್ಟು ಸರಿ? ಜಗನ್ನಾಥನ ದರ್ಶನಕ್ಕೆ ತೆರಳೋದು ಒಬ್ಬ ವ್ಯಕ್ತಿಯ ಖಾಸಗಿ ಆದ್ಯತೆ ಆಗಿರಬಹುದು, ಆದರೆ ಅದನ್ನ ರಾಷ್ಟ್ರೀಯ ಆದ್ಯತೆಗಿಂತ ಮೇಲಿಡೋದು ದೇಶದ ಆಡಳಿತದ ಗಂಭೀರತೆಯನ್ನ ಕಡಿಮೆ ಮಾಡಿಬಿಡುತ್ತೆ. ಸೊ ಮೋದಿಯವರ ಈ ಕ್ರಮ ದೇಶದ ಆಡಳಿತದಲ್ಲಿ ಎಡಬಿಡಂಗಿತನವನ್ನ ತೋರಿಸುತ್ತೆ ಅಂತ ಟೀಕಾಕಾರರು ದೂರ್ತಾರೆ. ದೇಶದ ಆರ್ಥಿಕತೆ, ಉದ್ಯೋಗ ಸೃಷ್ಟಿ, ಶಿಕ್ಷಣ, ಆರೋಗ್ಯ, ಅಂತಾರಾಷ್ಟ್ರೀಯ ಸಂಬಂಧಗಳ ಗಂಭೀರ ವಿಷಯಗಳಿಗಿಂತ ಧಾರ್ಮಿಕ ಭಾವನೆಗಳಿಗೆ ಒತ್ತು ಕೊಡೋದು, ಜನರ ಗಮನವನ್ನು ವಿಚಲಿತಗೊಳಿಸೋದು ಇವರ ತಂತ್ರ ಆಗಿದೆ. ಟ್ರಂಪ್ ಅವರ ಆಹ್ವಾನವನ್ನು ತಿರಸ್ಕರಿಸಿ ಜಗನ್ನಾಥನ ದರ್ಶನಕ್ಕೆ ತೆರಳೋದ್ರ ಮೂಲಕ ಮೋದಿ ತಮ್ಮ ಧಾರ್ಮಿಕ ಗುರುತನ್ನ ಎತ್ತಿ ಹಿಡಿದಿದ್ದಾರೆ. ಆದರೆ ಇದು ದೇಶದ ಆಡಳಿತ ಜವಾಬ್ದಾರಿಯನ್ನ ನಿರ್ಲಕ್ಷ್ಯ ಮಾಡುವಂತಹ ಕ್ರಮ. ಕಿವಿಗೆ ಹೂ ಇಡೋಕ್ಕೂ ಒಂದು ಮಿತಿ ಇರುತ್ತೆ ಅನ್ನೋ ಒಂದು ಮಾತಿದೆ. ಮೋದಿಯವರ ಈ ಕ್ರಮ ಜನರ ಭಾವನೆಗಳನ್ನ ಕೆರಳಿಸುವ, ರಾಜಕೀಯ ಲಾಭಕ್ಕಾಗಿ ಧಾರ್ಮಿಕ ಭಾವನೆಗಳನ್ನ ಬಳಸ್ಕೊಳ್ಳುವ ಒಂದು ಉದಾಹರಣೆ. ದೇಶದ ಜನತೆಗೆ ಒಬ್ಬ ನಾಯಕನಿಂದ ನಿರೀಕ್ಷೆ ಇರೋದು ಧಾರ್ಮಿಕ ಭಾವನೆಗಳನ್ನ ಎತ್ತಿ ಹಿಡಿಯೋದಷ್ಟೇ ಅಲ್ಲ, ದೇಶದ ಆರ್ಥಿಕ, ಸಾಮಾಜಿಕ, ರಾಜಕೀಯ ಸವಾಲುಗಳಿಗೆ ಪರಿಹಾರ ಕಂಡುಕೊಳ್ಳೋದು. ಒಟ್ನಲ್ಲಿ ಮೋದಿಯವರ ಈ ಕ್ರಮ ಒಂದು ರಾಜಕೀಯ ತಂತ್ರ. ಜಗನ್ನಾಥನ ದರ್ಶನವನ್ನ ಮುಂದಿಟ್ಕೊಂಡು ದೇಶದ ಜನರ ಭಾವನೆಗಳ ಜೊತೆ ಆಟ ಆಡಿ ಆಡಳಿತದ ಜವಾಬ್ದಾರಿಯಿಂದ ಗಮನವನ್ನ ಬೇರೆ ಕಡೆ ತಿರುಗಿಸೋ ಪ್ರಯತ್ನ. ದೇಶದ ನಾಯಕನಾಗಿ ಧಾರ್ಮಿಕ ಭಾವನೆಗಳಿಗಿಂತ ರಾಷ್ಟ್ರದ ಒಳಿತಿಗಾಗಿ ಕೆಲಸ ಮಾಡೋ ಆದ್ಯತೆಯನ್ನ ಮೋದಿಯವರು ತೋರ್ಬೇಕಾಗಿದೆ. ಇಲ್ಲ ಅಂತಂದ್ರೆ ಈ ದೇಶವನ್ನ ಜಗನ್ನಾಥನೇ ಕಾಪಾಡಬೇಕು. ಅಷ್ಟೇ ಅಲ್ಲ, ಇದ್ರ ಜೊತೆಗೆ ಇಂಥ ಹೇಳಿಕೆಗಳು ಜನರಲ್ಲಿ ಒಂದು ತಪ್ಪು ಸಂದೇಶವನ್ನ ರವಾನಿಸುತ್ತೆ. ದೇಶದ ಆರ್ಥಿಕ ಸಮಸ್ಯೆಗಳು, ಬೆಲೆ ಏರಿಕೆ, ನಿರುದ್ಯೋಗ, ಅಂತಾರಾಷ್ಟ್ರೀಯ ಸಂಬಂಧಗಳ ಸವಾಲುಗಳನ್ನ ಎದುರಿಸೋ ಬದಲು ಧಾರ್ಮಿಕ ಕಾರ್ಯಕ್ರಮಗಳಿಗೆ ಆದ್ಯತೆ ನೀಡೋದು ಜನರಿಗೆ ಒಂದು ತಾತ್ಕಾಲಿಕ ಭಾವನಾತ್ಮಕ ತೃಪ್ತಿಯನ್ನು ನೀಡಬಹುದು. ಆದ್ರೆ ಇದರಿಂದ ದೇಶದ ದೀರ್ಘಕಾಲೀನ ಸಮಸ್ಯೆಗಳಿಗೆ ಪರಿಹಾರ ಸಿಗೋದಿಲ್ಲ. ದೇಶದ ನಾಯಕನಾಗಿ ಜನರಿಗೆ ಆರ್ಥಿಕ ಸ್ಥಿರತೆ, ಉದ್ಯೋಗಾವಕಾಶ, ಶಿಕ್ಷಣ, ಆರೋಗ್ಯ ಸೌಲಭ್ಯಗಳನ್ನು ಒದಗಿಸೋದು ಮುಖ್ಯವಾದರೆ ಇಂಥ ಧಾರ್ಮಿಕ ಭಾಷಣಗಳಿಂದ ಜನರಿಗೆ ಏನೂ ಸಿಗೋದಿಲ್ಲ. ದೇಶದ ಆಡಳಿತವನ್ನು ಹಿಡಿದಿರುವಂಥ ನಾಯಕನಿಗೆ ಧಾರ್ಮಿಕ ಭಕ್ತಿ ಜೊತೆಗೆ ರಾಷ್ಟ್ರೀಯ ಜವಾಬ್ದಾರಿಯ ಸಮತೋಲನನೂ ಮುಖ್ಯ ಆಗತ್ತೆ. ಜಗನ್ನಾಥನ ಸಾಕ್ಷಿಯಾಗಿ ದೇಶವನ್ನು ಕಾಪಾಡಬೇಕಾದ್ರೆ ಆಡಳಿತದಲ್ಲಿ ಗಂಭೀರತೆ, ಜನರ ಸಮಸ್ಯೆಗಳಿಗೆ ಪರಿಹಾರ ಕಾಣುವಂಥ ಇಚ್ಛಾಶಕ್ತಿ, ಅಂತಾರಾಷ್ಟ್ರೀಯ ವೇದಿಕೆಯಲ್ಲಿ ದೇಶದ ಹಿತಾಸಕ್ತಿಗಳನ್ನು ರಕ್ಷಿಸುವ ಕಾರ್ಯತಂತ್ರದ ಅಗತ್ಯ ಇದೆ. ಇಂಥ ಟೈಮ್ನಲ್ಲಿ ಧಾರ್ಮಿಕತೆಯ ಮುಸುಕಿನಲ್ಲಿ ರಾಜಕೀಯ ಲಾಭಕ್ಕಾಗಿ ಆಡುವ ಈ ಆಟ ದೇಶದ ಭವಿಷ್ಯಕ್ಕೆ ಒಳ್ಳೆಯದಲ್ಲ.
ಮತ್ತಷ್ಟು ವಿಶೇಷ ವಿಡಿಯೋಗಳನ್ನು ನೋಡಲು ಮತ್ತು ಹೊಸ ವಿಡಿಯೋಗಳ ಬಗ್ಗೆ ತಿಳಿಯಲು
Eedina dot com YouTube channel subscribe ಮಾಡಿ.
ಮತ್ತು ಬೆಲ್ ಐಕಾನ್ ಕ್ಲಿಕ್ ಮಾಡಿ.